ಕೋಮಲ ರೂಪನೆ ವಿಮಲಾಂಗವನಿ ರಾಮ ರಾಮ ಶ್ರೀರಾಮ. ಕೋಮಲ ರೂಪನೆ ವಿಮಲಾಂಗವನಿ ರಾಮ ರಾಮ ಶ್ರೀ ಜಯ ರಾಮ. ರಾಮ ಗುಣ
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಾ ಬಂದದ್ಯಾಕೆ?
ಶ್ರೀರಾಮ. ಶ್ರೀರಾಮ. ಪೊರಟವಾನರ ಪಡಿಯೋಳದಿಗರು ಹನುಮ. ಪೊರಟವಾನರ ಪಡೆಯೊಳದಿಗರು ಹನುಮ. ಮರುತ ಸಂಭವ ಪುಟ್ಟು ಪರ್ವತಗೆರೆ ಆಯ ಪರ್ವತ ಮದದೊಳಗೆ ಹನುಮ.
ಶ್ರೀರಾಮಚಂದ್ರನಾಜ್ಞೆ ದಶಕಂಠಾದಿಗಳ ಸಂಹಾರಕ್ಕೆ ಬೇಕಾಗಿ ಶತಯೋಜನ ವಿಸ್ತೀರ್ಣವಾದ ಅಂಬುಜ ಸೇತುವೆಯನ್ನು ಕಟ್ಟಬೇಕು. ನಳನ ನೇತೃತ್ವ, ನೀಳನ ನಾಯಕತ್ವ, ಸಕಲ ಕಪಿಗಳು ಒಗ್ಗೂಡಿ ಬಂದೆವು. ಒಬ್ಬೊಬ್ಬರು ಒಂದೊಂದು ರೀತಿಯ ಸೇವೆಯನ್ನು ಮಾಡಿದರು. ಕೆಲವರು ಸೇವೆ ಮಾಡಿದ್ರು ಹೋದರು, ಕೆಲವರು ಸೇವೆ ಮಾಡುತ್ತಲೇ ಇದ್ದಾರೆ. ಅಂತೂ ಸೇವೆಯ ಪರಿಪೂರ್ಣ ಫಲ ಏನು? ನಾನು ಅದರಲ್ಲಿ ಭಾಗಿ. ಆದ್ದರಿಂದಲೇ ರಾಮಾಜ್ಞೆಯನ್ನು ಹೊತ್ತು ವಿಶೇಷವಾದ ಪರ್ವತವನ್ನು ಎತ್ತಿ ಹೆಗಲಿಗೇರಿಸಿಕೊಳ್ಳುವ ಸಂದರ್ಭ ನನಗೆ ನೆನಪಾಗುವುದು ರಾವಣನಿಗೆ ಹಿಡಿದ ಶನಿ ಒಮ್ಮೆ ನನ್ನನ್ನು ಕೇಳಿದ್ದ ಅವಕಾಶ ಕೊಡುವಂತ. ಇದುವೇ ಸಂದರ್ಭ, ಅವನನ್ನೇ ಸ್ಮರಿಸಿಕೊಳ್ಳುತ್ತೇನೆ.
ನಿಮಗರಾಜ ಅಂದದಿ ಚಂದದಿ ನಗು ನಗುತ್ತ.
ಕಂದನು ತಂದನು ಶನಿ ಮಗರಾಜ ಅಂದದಿ ಚಂದದಿ ನಸು ನಗುತ್ತ ನಸು ನಗುತ್ತ ಭಕ್ತರ ಗುಳ್ಳಲು ಗರುಜದಿ ಗದೆಯುವ, ಭಕ್ತರ ಗುಳ್ಳಲು ಗರುಜದಿ ಗದೆಯುವ ಸುಂದರ ನಾಮಕ ಬಂದನು ತಂದನು ಶನಿ ಮಗರಾಜ ಅಂದದಿ ಚಂದದಿ ನಗು ನಗುತ್ತ.
ಛಾಯಾಮಾರ್ತಂಡ ಸಂಭೂತ ಶನೈಶ್ಚರನ ಹೆಸರನ್ನೆತ್ತುವುದಕ್ಕೆ ಮೂರು ಲೋಕವು ಹೆದರಿ ನಡುಗುವಾಗ ಇಷ್ಟೊಂದು ವಿನೋದದಿಂದ ಆಡಂಬರದಿಂದ ಕರೆದವ ಯಾರು ಎನ್ನುವುದಾಗಿ ನೋಡಿದ್ರೆ ಆಂಜನೇಯ.
ನಾನೇ.
ಮರುತಾತ್ಮಜ.
ಸತ್ಯ.
ಮಾರುತಿ.
ವೀರ ಮಾರುತಿ.
ಸುಂದರ.
ಹುಟ್ಟುವಾಗ.
ಆ ನಿನ್ನ ಧೈರ್ಯವೇ ನನ್ನನ್ನು ಕರೆದು ಪೀಡಿಸು ಎನ್ನುವುದಾಗಿ ಹೇಳಬೇಕಿದ್ರೆ ಸಾಮಾನ್ಯರಿಂದ ಸಾಧ್ಯವೇ ಇಲ್ಲ. ಹಾಗಿರುವಾಗ ನೀನು ಕರೆದೆಯಲ್ಲ, ಏನು ಧೈರ್ಯ ನಿನಗೆ?
ಅಯ್ಯ.
ಬಂದರೆ ಪೂರ್ವದಿ ವಚನ ನೀಡಿರುವೆ, ಇಂದಿಗೆ ಸಮಯವು ಸಾಧಿಸಿತು ಮಂದ. ಮಂದನೆ ಪೂರ್ವದಿ ವಚನ ನೀಡಿರುವೆ, ಇಂದಿಗೆ ಸಮಯವು ಸಂಧಿಸಿತು, ಇಂದಿಗೆ ಸಮಯವು ಸಂಧಿಸಿತು. ಕಂದನು ನೀನು ಎಲ್ಲಯ ಗುರುವಿಗೆ, ಕಂದನು ನೀನು ಎಲ್ಲಯ ಗುರುವಿಗೆ ವಂದನ ಕೊಡುರಿ ಸಂತಸದಿ. ಕಂದನು ನೀನು ಎಲ್ಲಯ ಗುರುವಿಗೆ ವಂದನ ಕೊಡುರಿ ಸಂತಸದಿ. ವಂದನೆ ಪೂರ್ವದಿ ವಚನ ನೀಡಿ ಎಂದಿಗೆ ತನಯವು ಖಂಡಿಸಿದು, ಎಂದಿಗೆ ತನಯವು ಖಂಡಿಸಿದು, ಖಂಡಿಸಿದು, ಖಂಡಿಸಿದು.
ಓ
ಹನುಮ!
ಶನೀಶ್ವರ, ಇದು ಮೆಲ್ಲವ?
ಆ!
ಮೆಲ್ಲನೆ ಬಂದನಿ, ಮೆಲ್ಲ ಮೆಲ್ಲನೆ ಬಂದನಿ.
ಹ್ಮ್. ಆ.
ಶನಿರಾಯ ಮೆಲ್ಲ ಮೆಲ್ಲನೆ ಬಂದನಿ.
ನನ್ನ ಗತಿಯೇ ಹಾಗೆ.
ಹೌದಪ್ಪ, ಮಂಗವಾಸರ ನೀನು ಸ್ತುತಿಸಿದಾಗ ಬಂದೆ.
ಆ. ಹ್ಮ್.
ಕಾರಣ ಇದೆ.
ಹ್ಮ್.
ನಾವೀಗ ಮಾಡ್ತಾ ಇರುವುದು ರಾಮ ಸೇವೆ.
ಆ.
ಶರಧಿಗೆ ಸೇತು ಬಂದ ಈ ಸಂದರ್ಭದಲ್ಲಿ ಪಟ್ಟಣಿ ನಿನ್ನ ನೆನಪಾಯಿತು.
ಆ. ಆ. ಹೌದಾ?
ನೀನು ಅವತ್ತೊಮ್ಮೆ ಕೇಳಿದ್ದೆ.
ಅಂದು.
ಹೌದಪ್ಪ, ಒಂದು ಅವಕಾಶ ಕೊಡು, ಒಂದು ಅವಕಾಶ ಕೊಡು.
ಆ. ಆ.
ಈ ಸಲ ಇವತ್ತೇ ನಿನಗೆ ಅವಕಾಶ ಕೊಡುವ ಅಂತ ಯೋಚಿಸಿದೆ.
ಅಂದು ನನ್ನನ್ನು ಮೋಸಗೊಳಿಸಿದೆ ನೀನು.
ಆ ಎಲ್ಲರೂ ಹೇಳುವುದು ಛಾಯಾನಂದನ ಛಾಯಾನಂದನ.
ಆ.
ಆವಾಗ ಗೊತ್ತಾಯಿತು, ಈ ಸಲ ವಾಯುನಂದನ ಛಾಯಾನಂದನಿಗೆ ಅವಕಾಶ ಕೊಡಬೇಕು.
ಆ.
ಹಾಗಾದ ಕಾರಣ ಇವತ್ತು ನಿನಗೆ ಬೇಕಿದ್ರೆ ಈ ಪರ್ವತ ಹೊರುವಾಗ ನನಗೆ ಹೊರುವಾಗ ನೆನಪಾಗುವುದು ಕೆಲವರು.
ಆ. ಆ. ಹೌದಾ?
ಹೌದಪ್ಪ, ಹಿಡಿಯುವವರು ಬೇಕು ಅಂತ.
ಆಹಾ. ಆಹಾ.
ಹಿಡೀಲಿಕ್ಕೆ ನೀನೇ ಪರ್ವತ ಹೊರುವಾಗ.
ಆ. ಏನು, ನಿನ್ನ ಪರ್ವತವನ್ನು ಹಿಡಿಯುವುದಕ್ಕೆ ನಾನು?
ಹಾಗಲ್ಲಪ್ಪ, ಮತಾಂತರ ಮರ್ತಿಸುವ ಮಹಾತ್ಮ.
ಮತ್ತೆ? ಆ.
ಓ ಶನೈಶ್ಚರ, ಇಂದು ನನ್ನ ಪಿಡಿಯುವರೇ ಪೂರ್ಣ ಅವಕಾಶ.
ಏನು?
ಮಾರುತಿ ಕೊಡುವರೆ ಬಲಬಲಿಂಗ.
ಮಾರುತಿ, ಈಗ ಎಲ್ಲರ ಬಾಯಲ್ಲಿಯೂ ಮಾರುತಿ ರಾಮದಾಸ ಬಹಳಷ್ಟು ಖ್ಯಾತನಾಗಿರುವೆ.
ಆ ಆ ಹ್ಮ್ ಆ
ಆದರೂ ಕೂಡ ನೀನು ಶನೈಶ್ಚರನಿಗೆ ತಾಗಬಹುದು ಎನ್ನುವುದಾಗಿ ಯೋಚಿಸಿದೆಯಲ್ಲ, ನಿನ್ನನ್ನು ಬಿಡುವವನೇ ಅಲ್ಲ.
ಆ ಆ ಏನ್ ಮಾಡ್ತಿ?
ನಾವು ಕಾಯುತ್ತಾ ಇರುವುದು ಯಾರು ಅವಕಾಶ ಕೊಡ್ತಾರೆ ಅಂತ.
ಆ ಆ
ಹಾಗಿರುವಾಗ ಬಾ ಎನ್ನುವುದಾಗಿ ಕರೆದ ಮೇಲೆ ಬಿಡುವುದಕ್ಕುಂಟ?
ಆ ಆ
ನಿನ್ನನ್ನು ಹಿಡಿಯುತ್ತೇನೆ, ನಿನ್ನನ್ನು ಪೀಡಿಸ್ತೇನೆ, ನಿನ್ನನ್ನು ಕಾಡಿಸ್ತೇನೆ, ಸಾಕು ಸಾಕು ಎನಿಸ್ತೇನೆ.
ಆ ಆ ಆ ಆ.
ಅಲ್ಲಿಯವರೆಗೆ ಬಿಡುವುದಿಲ್ಲ ಅವನು. ಹಾ.
ನೀನು ಮಂಗನನ್ನು ಹಿಡಿತೀಯಲ್ವಾ?
ಹೌದು.
ಮಂಗ ಹಿಡಿಲಿಕ್ಕೆ ನೀನೇ ಯಾರು?
ಏಯ್,
ಮಂಗನನ್ನು ಹಿಡಿಲಿಕ್ಕೆ.
ನೀನು ಬರೇ ಮಂಗಲ್ಲ ಅಂತ ನನಗೆ ಗೊತ್ತುಂಟು.
ಹೌದಲ್ಲ?
ನಿನ್ನ ಯೋಗ್ಯತೆಯು ಗೊತ್ತುಂಟು.
ಸರಿ, ಹಾಗಿದ್ರೆ ಅವಕಾಶ ಕೊಡ್ತೇನೆ.
ಹಾ. ಹಾ.
ಈಗ ನೀನು ಕೆಲವರನ್ನು ಕೆಲವರ ಕಾಲು ಹಿಡಿತೀಯಂತೆ.
ಹಾ. ಏಯ್, ಕಾಲು ಹಿಡಿಯುವವ ನಾನು?
ಕೆಲವರನ್ನು ಕಾಲಿಂದ ಹಿಡಿ, ಮತ್ತೆ ನೀನು ದೊಡ್ಡ ತಲೆ ಹಿಡು ಅಂತ ಹೇಳ್ತಾರೆ.
ಕಾಲಿಂದ. ಏಯ್! ಅರ್ಥ ಬೇರೆ ಆಗ್ತದೆ ಅದು.
ಅಂದ್ರೆ ತಲೆ ಹಿಡುಕರಿಗೆ ತಲೆ ಹಿಡುಕ ಅಂತ, ಮತೋ ಅಂತ ತಲೆಯಲ್ಲಿ ಹಿಡಿಯುವುದು.
ತಲೆ ಹಿಡುಕನಿಗೆ ನಾನು ತಲೆ ಹಿಡುಕನ ಅಷ್ಟೇ. ಎಂಥದ್ದು ನೀನು ಮಾತಾಡುವುದೇನು?
ಅಂದ್ರೆ ಕೆಲವರು ತಲೆ ತಿನ್ನುವುದು ಕೊಡ್ಬೇಕು, ಅಂತವರನ್ನು ನೀ ಹಿಡಿಯಬೇಕು.
ಹಾ. ಹಾ.
ಆದ್ದರಿಂದ ನೀವೊಂದು ಕೆಲಸ ಮಾಡು.
ಹಾ. ಹೇಗೆ?
ಇವತ್ತು ನನ್ನ ಕಾಲಿಂದ ಪಿಡಿವೆಯೋ, ಶಿರದಿಂದ ಹಿಡಿವೆಯೋ?
ಹಾ. ನನ್ನ ಯೋಗ್ಯತೆ ಏನು ಎಂಬುದನ್ನು ನಿನಗೆ ಬಿಡಿಸಿ ಹೇಳಬೇಕಾದ ಅಗತ್ಯ ಇಲ್ಲ.
ಆ? ಇಲ್ಲಪ್ಪ.
ಪ್ರತ್ಯಕ್ಷ ಪರಶಿವನನ್ನು ದುಡುಕಿದವ ನಾನು.
ಹಾ.
ಅವನ ಅನುಗ್ರಹಕ್ಕೆ ಪಾತ್ರನಾದವನು.
ಹ್ಮ್.
ಹೀಗಿರುವಾಗ ನೀನು ಯಾವ ಲೆಕ್ಕ?
ಹಾ.
ನಿನ್ನನ್ನು ಹಿಡಿತೇನೆ.
ಎಲ್ಲಿಂದ?
ಮೇಲಿಂದಲ್ಲ, ಕೆಳಗಿಂದ.
ಮತ್ತೆ? ಹಾ.
ಚಪಲ ಬುದ್ಧಿಯವ ನೀನು.
ಹಾ.
ಅದರಲ್ಲಿಯೂ ಜಾತಿ ಮಂಗ.
ಹಾ.
ನೀನು ಯಾವಾಗ ನೆಗೀತಿ ಅನ್ನುವುದೇ ಅರ್ಥವಾಗುವುದಿಲ್ಲ.
ಹಾ.
ಒಮ್ಮೊಮ್ಮೆ ಈ ಹಿಂದೊಮ್ಮೆ ನನ್ನನ್ನು ಮೋಸಗೊಳಿಸಿದೆ.
ಹ್ಮ್. ಹಾ.
ಅದೇ ಉದ್ದೇಶದಿಂದ ನೀನು ಎಲ್ಲಿಯಾದರೂ ಮರ ಏರಿದ್ರೆ ಮತ್ತೆ ನಿನ್ನನ್ನು ಹಿಡಿಯುವುದಕ್ಕೆ ಕಷ್ಟ ಆಗುತ್ತದೆ.
ಹಾ. ಹಾ. ಕಷ್ಟ.
ಹಾಗಾಗಿ ನಿನ್ನ ಕಾಲಿಂದಲೇ ಹಿಡಿದು ನಿನ್ನನ್ನು ಪೀಡಿಸುವೆ.
ಹಾ. ಹಾ. ನನ್ನ ಕಾಲು ಹಿಡಿದ್ಯಾ?
ಏ, ಹಾಗಲ್ವೋ?
ಮತ್ತೆ ಕಾಲಿಂದ?
ನಿನ್ನ ಎಡಗಾಲ ಅಂಗುಷ್ಟದಿಂದಲೇ ನಿನ್ನನ್ನು ಹಿಡಿದು ನಿನ್ನನ್ನು ಆವರಿಸಿ ನನ್ನ ಪ್ರಭಾವವನ್ನು ತೋರಿಸ್ತೇನೆ.
ಹಾ. ಹಾ. ಹೌದಾ?
ಹಾ.
ನಮ್ಮದ್ದು ಆಕ್ಷೇಪ ಇಲ್ಲ.
ಹೌದಾ?
ಆ.
ಹಾಗಿದ್ರೆ ತೋರಿಸು.
ವೀರಮಾರುತಿ ಎಡದ
ಸ್ವಲ್ಪ ಮೇಲೆ ಬರ್ಲಿ. ಅದು ಅಷ್ಟೇ.
ವೀರಮಾರುತಿ ಎಡದ ಚಾಚಿರು ವೀರಜಯನೋದರರು ತಲುಪಾಗಿ ಬಿಳಿಯುತ್ತೀರಿ ಕೋರಿ ಪಡುವ ಪಟ್ಟಿನ ಹೇಳಿದಾಗ ಪುತ್ತಿಡುತ್ತಲೇ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಆಂಜನೇಯ,
ಏನು?
ಉಸಿರು ಕಟ್ಟುತ್ತಾ ಉಂಟು.
ಶನಿದೇವರಿಗೆ ನಿಮಗೆ ಇದ್ದವರದ್ದೆಲ್ಲ ಉಸಿರು ಕಟ್ಟಿಸಿ ಅಭ್ಯಾಸ ಬಿಟ್ಟರೆ ನಿಮಗೆ ಉಸಿರು ಕಟ್ಟಿಲ್ಲ.
ಅಯ್ಯಯ್ಯೋ, ಓ ಪುಣ್ಯಾತ್ಮ, ನೀನು ಸಾಮಾನ್ಯ ಅಂತ ನಾನು ಭಾವಿಸಿದ್ದು, ಆದರೆ ನೀನು ಬಲವಂತ ಎನ್ನುವುದು ಈಗ ನನಗೆ ಅರ್ಥವಾಯಿತು.
ಇವತ್ತು ಕಟ್ಟಬೇಕು.
ನೀನು ಇಟ್ಟಂತಹ ಪರ್ವತದ ದೆಸೆಯಿಂದ ನನ್ನ ಶರೀರದಕ್ಕೆ ಅಂಟಿದೆ, ಉಸಿರಾಡುವುದಕ್ಕೆ ಕಷ್ಟ ಆಗ್ತಾ ಉಂಟು. ಒಮ್ಮೆ ತೆಗೆ ಪುಣ್ಯಾತ್ಮ ನನ್ನ.
ತೆಗೆಯುವುದಕ್ಕೆ ಆಕ್ಷೇಪ ಇಲ್ಲ. ನೀನೊಂದು ವಾಗ್ದಾನ ನೀಡಬೇಕು.
ಹೇಗೆ?
ಇನ್ನು ಮುಂದಕ್ಕೆ ಯಾವುದೇ ಕಾರಣಕ್ಕೂ ರಾಮ ಭಕ್ತರನ್ನು ಪೀಡಿಸುವುದಿಲ್ಲ.
ಅಷ್ಟೇ ಅಲ್ವಾ? ಇದು ಮಾತನ್ನು ಕೊಡ್ತಾ ಇದ್ದೇನೆ. ಯಾವ ಕಾರಣಕ್ಕೂ ರಾಮದಾಸರ ತಂಟೆಗೆ ಹೋಗುವುದಿಲ್ಲ ನಾನು.
ಜೈ ಶ್ರೀರಾಮ್. ಶನೀಶ್ವರ ದೇವರು ಹೇಗೆ?
ಪುಣ್ಯಾತ್ಮ, ಸಾಕು.
ಈಗ ಕಾಲಲ್ಲಿ ಆಯ್ತಲ್ಲ, ತಲೆಯಲ್ಲಿ
ಬೇಡ ಬೇಡ ಬೇಡ. ಇನ್ನೂ ನಿನ್ನನ್ನು ಹಿಡಿಯುವುದಕ್ಕೆ ಬಂದರೆ ಯಾವುದು?
ನಿಮಗೆ ಕಾಲೇ ಸಾಕ? ಅದೇ ಸಾಕು.
ಈಗ ಸದ್ಯಕ್ಕೆ ಸಾಕು, ಇನ್ನು ಹೆಚ್ಚು ಕೊಡುವುದು ಬೇಡ.
ಸರಿ.
ನೀನು ಕೊಟ್ಟದ್ದು ಸಾಕಾಯಿತು. ಮಹಾನುಭಾವ, ನಿನ್ನ ಯೋಗ್ಯತೆ ಏನು ಎನ್ನುವುದನ್ನು ಅರ್ಥ ಮಾಡಿಕೊಂಡೆ.
ಸರಿ.
ಹಾಗಾಗಿ ಸಂತುಷ್ಟನಾದಂತಹ ನಾನೇ ಒಲಿದು ನಿನಗೊಂದು ವರವನ್ನು ಕೊಡ್ತಾ ಇದ್ದೇನೆ.
ಏನು?
ಕೇವಲ ರಾಮದಾಸನದ್ದು ಮಾತ್ರ ಅಲ್ಲ, ಇನ್ನು ಮುಂದೆ ಹನುಮನ ಭಜನೆಯನ್ನು ಯಾರು ಮಾಡ್ತಾರೋ ಅವರನ್ನು ಕೂಡ ನಾನು ಪೊರೆಯುತ್ತೇನೆ.
ಒಂದು ಮಾತು, ರಾಮನ ಹೆಸರು ಹೇಳಿ ಹನುಮಂತನ ಹೆಸರು ಹೇಳಿ ಬೇಡದ್ದು ಮಾಡುವವರನ್ನು ಬಿಡಿಬೇಡ, ಬಿಡಬೇಡ.
ಅಂಥವರಿಗೆ ರೌರವ ನರಕ ಕಾಣಿಸ್ತೇನೆ.
ಆದ್ದರಿಂದಲೇ ಇನ್ನು ಮುಂದಕ್ಕೆ ರಾಮ ಭಕ್ತರನ್ನು ಹನುಮ ಭಕ್ತರನ್ನು ಕೆಣಕುವವರು ಈ ಕಥಾನಕ ನೋಡಿ ತಿಳಿಯಬೇಕು.
ಹೌದೌದು,
ಕೆಣಕಿದ್ರೆ ಮತ್ತೊಮ್ಮೆ ಅವರಿಗೆ ಜಾಗ ಇಲ್ಲ ಅಂತ ಅಲ್ಲ.
ಇಲ್ಲ ಪುಣ್ಯಾತ್ಮ.
ನೀನೇ ಹಿಡಿಬೇಕು.
ಹೌದೌದು. ಮತ್ತೊಂದು ನನ್ನ ವಿನಂತಿ ಉಂಟು.
ಏನು?
ದ್ವಾಪರ ಅಂತ್ಯದಲ್ಲಿ ಕೆಲವೆಲ್ಲ ದುಷ್ಟರು ಉಳಿದುಕೊಳ್ಳುತ್ತಾರೆ. ಅಂಥವರ ವಧೆ ಆಗಬೇಕಿದ್ರೆ ನಿನ್ನ ಸಹಾಯ ನನಗೆ ಬೇಕು.
ಖಂಡಿತ.
ಹೌದೇ?
ಹಿಡಿಯುವುದಕ್ಕೆ ನೀನು, ಬಡಿಯುವುದಕ್ಕೆ ನಾನು.
ಹ ಹ ಹ.
ಸರಿ, ನಿಲ್ಲಲಾಗುವಂತೆ.
ಜಗದಿಗೆ.